ನಮ್ಮ ಸಮಸ್ತ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ವೈಟ್ ಕುರ್ಮಾ ಮಾಡ್ತಾ ಇದ್ದೀನಿ. ಕುರ್ಮಾ ಮಾಡೋದಕ್ಕೆ ಮೊದಲಿಗೆ ಒಂದು ಪಾತ್ರೆ ತಗೊಳ್ಳೋಣ. ಪಾತ್ರೆಯಲ್ಲಿ ನಾನು ವೈಟ್ ಬೇರೆ ಪಲಾವ್ ಮಾಡಿದ್ದೆ, ಅದಕ್ಕೆ ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಪಲಾವ್ ಮಾಡಿದ್ದೆ. ಅದಕ್ಕೋಸ್ಕರ ಇದರಲ್ಲಿ ನಾನು ತರಕಾರಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಕ್ಕೆ ತರಕಾರಿ ಫ್ರೈ ಮಾಡಿರೋ ಬಾಣಲಿಲೇ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ತುಪ್ಪ ಹಾಕಿದ್ದಾದಮೇಲೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕಿದಾದಮೇಲೆ ಒಂದು ಆರು ಲವಂಗ ಹಾಕ್ಕೊಳ್ಳೋಣ. ಲವಂಗ ಹಾಕಿದಾದಮೇಲೆ ಒಂದು ಇಂಚಿನ ಚಕ್ಕೆ ಕೂಡ ಹಾಕ್ಕೊಳ್ಳೋಣ. ಚಕ್ಕೆ ಆದಮೇಲೆ ನಾವು ಒಂದು ಮೂರು ಏಲಕ್ಕಿ ಹಾಕ್ಕೊಳ್ಳೋಣ. ಏಲಕ್ಕಿ ಹಾಕ್ಕೊಂಡಿದ್ದಾದಮೇಲೆ ನಾವು ಒಂದು ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಜಾಪತ್ರೆ ಹಾಕ್ಕೊಳ್ಳೋಣ. ಜಾಪತ್ರೆ ಹಾಕ್ಕೊಂಡಿದ್ದಾದ ಜಾಪತ್ರೆ ಹಾಕ್ಕೊಳ್ಳೋಣ. ಜಾಪತ್ರೆ ಹಾಕಿದಾದಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಳ್ಳೋಣ. ತುಂಬ ಏನು ಫ್ರೈ ಮಾಡೋದು ಬೇಕಾಗಿಲ್ಲ. ಒಂದೆರಡು ಸೆಕೆಂಡ್ ಫ್ರೈ ಆದಮೇಲೆ ಒಂದು ದೊಡ್ಡ ಈರುಳ್ಳಿನ ನಾವು ಸಣ್ಣದಾಗಿ ಪುಡಿಯಾಗಿ, ನಿಮ್ಗೆ ಎಷ್ಟು ಪುಡಿ ಆಗುತ್ತೋ ಅಷ್ಟು ಕ ಪುಡಿಯಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇವಾಗ ನಾವು ಈರುಳ್ಳಿನ ಒಂದು ಐದು ನಿಮಿಷ ನಾವು ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ತುಂಬ ಕಲರ್ ಚೇಂಜ್ ಆಗಬಾರ್ದು, ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ನಮ್ಗೆ ಆದರೆ ಸಾಕು. ನೋಡಿ, ಇವಾಗ ಅದಕ್ಕೆ ನಾನು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಇದೇ ಹಾಕ್ಕೊಳ್ತಿದ್ದೀವಿ ನಾವು, ಖಾರದ ಪುಡಿ ಏನೂ ಹಾಕ್ತಿಲ್ಲ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಫ್ರೈ ಆದಮೇಲೆ ಒಂದು ಅರ್ಧ ಕಪ್ಪು ಕ್ಯಾರೆಟು, ಅರ್ಧ ಕಪ್ಪು ಬೀನ್ಸು, ಅರ್ಧ ಕಪ್ಪು ನವಿಲುಕೋಸು, ಅರ್ಧ ಕಪ್ ನವಿಲುಕೋಸು ಹಾಕಿದಾದಮೇಲೆ ನಾವು ಒಂದು ಅರ್ಧ ಕಪ್ಪು ಕಾಲಿಫ್ಲವರ್ನ ಚೆನ್ನಾಗಿ ಉಪ್ಪಾಕಿ ನೀರಾಕಿ ಚ ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಂಡಿದ್ದೆ. ತೊಳ್ಕೊಂಡಿರೋ ಚೆನ್ನಾಗಿ ತೊಳ್ಕೊಬೇಕು, ಇದರಲ್ಲಿ ಹುಳ ಎಲ್ಲ ಇರುತ್ತೆ, ನೋಡಿಕೊಂಡು ಹಾಕಬೇಕಾಗುತ್ತೆ, ನಾವು ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಒಂದು ದೊಡ್ಡ ಆಲೂಗಡ್ಡೆನ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಹಾಕ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡಿದ್ದಾದ್ಮೇಲೆ ಒಂದು ಅರ್ಧ ಕಪ್ಪು ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ಒಣಗಿದ ಬಟಾಣಿನ ರಾತ್ರಿ ನೆನೆಸಿ ಬೆಳಗ್ಗೆ ಒಂದು ಕುದಿ ಬರೆಸಿ ಮತ್ತೆ ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಬಿಟ್ಟು ನೀವು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕಿದಾದಮೇಲೆ ನಾವು ಇವಾಗ ಮಸಾಲೆಗಳೆಲ್ಲ ಪೇಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಕುರ್ಮ ಗಟ್ಟಿ ಬರಬೇಕಲ್ಲ, ಅದಕ್ಕೆ ಒಂದು ಇಪ್ಪತ್ತು ಗೋಡಂಬಿ ಹಾಕ್ತಾಯಿದ್ದೀನಿ. ಹಾಲಲ್ಲಿ ನೆನೆಸ್ಬಿಟ್ಟು ಹಾಕಿದ್ದೀನಿ, ಒಂದು ಅವರ್ ಹಾಲಲ್ಲಿ ನೆನೆಸಿದ್ದೆ. ಒಂದು ಸ್ಪೂನ್ ಗಸಗಸೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಗಸಗಸೆ ಹಾಕಿದ್ಮೇಲೆ ಒಂದು ಅರ್ಧ ಸ್ಪೂನ್ ಕಾಳು ಮೆಣಸು ಹಾಕ್ಕೊಳ್ಳೋಣ. ಖಾರಕ್ಕೆ ಸ್ವಲ್ಪ ಖಾರ ಬೇಕಾಗುತ್ತೆ, ಅದಕ್ಕೋಸ್ಕರ ಹಾಕಿದ್ದೀನಿ. ತುಂಬ ಖಾರ ಇರೋದಿಲ್ಲ ಇದು, ಚಿಕ್ಕ ಮಕ್ಕಳು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಸೋಂಪು ಕಾಳು ಹಾಕಿದ್ದೀನಿ. ಸೋಂಪು ಕಾಳು, ಗಸಗಸೆ ಇದರಲ್ಲಿ ಹಾಕಿರೋದು ಎಲ್ಲ ಆರೋಗ್ಯಕರವಾದ ವಸ್ತುಗಳೇ, ಯಾವುದನ್ನು ನಮಗೆ ಹೆಲ್ತ್ಗೆ ಸರಿ ಇಲ್ಲ ಅನ್ನೋ ಹಾಗಿಲ್ಲ. ಇವಾಗ ನೋಡಿ ಎಲ್ಲ ಮಸ್ ತರಕಾರಿಗಳೆಲ್ಲ ಹಬೆಲೆ ಚೆನ್ನಾಗಿ ಮುಕ್ಕಾಲು ಭಾಗ ಬೆಂದಿದೆ. ಒಂದು ಎಪ್ಪತ್ತು ಪರ್ಸೆಂಟ್ ಬೆಂದಾಗ ನಾವು ಟೊಮೆಟೊ ಹಾಕೊಳ್ಳೋಣ, ಇಲ್ಲಾಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಇದು. ಅದಕ್ಕೋಸ್ಕರ ನಾವು ಇವಾಗ ನೋಡಿ ರುಬ್ಬಿರೋ ಗೋಡಂಬಿ ರುಬ್ಬಿರೋ ಪೇಸ್ಟನ್ನ ನೀರನ್ನು ಮಿಕ್ಸಿಲಿರೋ ನೀರನ್ನು ಇದಕ್ಕೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಗೋಡಂಬಿ ಪೇಸ್ಟನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದಮೇಲೆ ನೋಡಿ ನಾನು ನೀರು ಹಾಕ್ತಿಲ್ಲ ಇದಕ್ಕೆ ಯಾವುದಕ್ಕೂ.
ಎಲ್ಲದಕ್ಕೂ ಹಾಲೇ ಹಾಕಿದ್ದೀನಿ. ಇನ್ನೊಂದು ಕಾಲು ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಕಾಲು ಲೀಟ್ರ್ ಹಾಲು ಒಟ್ಟು ಸೇರಿ ನಮಗೆ ಒಂದು ಮುನ್ನೂರ ಐವತ್ತು ಎಮ್ ಎಲ್ ನೀರು ಹಾಲಾಗಿದೆ. ಗೋಡಂಬಿ ರುಬ್ಬೋದಕ್ಕೆ, ಗೋಡಂಬಿ ನೆನೆಸೋದಕ್ಕೆ, ಮತ್ತು ಇವಾಗ ಸಾರಿಗೆ ಹಾಕೋದಕ್ಕೆ ಒಂದು ಮುಕ್ಕಾಲು ಒಂದು ಮುನ್ನೂರೈವತ್ತು ಗ್ರಾಮ್ ನೀರು ಹಾಕಿ ಮುನ್ನೂರೈವತ್ತು ಎಮ್ ಎಲ್ ಹಾಲಾಗಿದೆ. ಹಾಲನ್ನ ಹಾಕ್ಬಿಟ್ಟು ನಾವು ಇವಾಗ ನೋಡಿ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ಉಪ್ಪು ಖಾರ ಸರಿಯಾಗಿದೆ ನೋಡ್ಕೊಳ್ಳೋಣ. ಉಪ್ಪು ಸ್ವಲ್ಪ ಕಡಿಮೆ ಇತ್ತು ಹಾಕಿದ್ದೀನಿ, ಖಾರ ಕಡಿಮೆನೇ ಇರುತ್ತೆ. ಇದು ಚಪಾತಿಗೆ ಮತ್ತು ಪೂರಿಗೆ ಚೆನ್ನಾಗಿರುತ್ತೆ. ಮತ್ತು ವೆಜಿಟೇಬಲ್ ಕುರ್ಮ ಮಾಡಿದ್ರೆ ಗೀ ರೈಸ್ಗೆ ಚೆನ್ನಾಗಿರುತ್ತೆ. ಇದು ಮುದ್ದೆಗೆಲ್ಲ ಏನೋ ಅಷ್ಟು ಚೆನ್ನಾಗಿರೋದಿಲ್ಲ. ಇದು ನಾವು ಚಪಾತಿ, ಪೂರಿ, ಅಕ್ಕಿ ರೊಟ್ಟಿ ಮತ್ತು ಈ ಥರ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗಂತೂ ಖಾರ ಇಲ್ದೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾವು ಇವಾಗ ಸ್ವಲ್ಪ ತಿರುಗಿಸ್ಕೊಂಬಿಡೋಣ. ಕೊತ್ತಂಬರಿ ಫ್ಲೇವರು ಚೆನ್ನಾಗಿ ಬರುತ್ತೆ ಇದರಲ್ಲಿ, ಅದಕ್ಕೋಸ್ಕರ ಹಾಕೋಣ, ಕೊತ್ತಂಬರಿ ಫ್ಲೇವರ್ ಬರಲಿ ಅಂತ. ನೋಡಿ ಕುರ್ಮಾ ರೆಡಿ ಇದೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ತಿಳಿಸಿ, ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಪ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋ ಹೇಗಿದೆ ಅಂತ ಲೈಕ್ಸ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.